AKASHVANI DHARWAD. ಸುಬೋಧ ಸಮಾಲೋಚನೆ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ.
ಆಲೋಚನೆ ಸಮ ಆಲೋಚನೆ, ಏಳುತ್ತ ಆಡುತ್ತ ನೋಡುತ್ತ ಕಲಿಬುದು ಆಲೋಚನೆ, ಸಿಗುವುದು ನೋಡ ಕಲ್ಪನೆಗೆ ವರ್ತನೆ ತೊಂದರೆ ಬುದ್ಧಿಯ ಜಯಿಸಲು ಮನವನು.
ಸುಬೋಧ ಸಮಾಲೋಚನೆ ಸರಣಿಯ ಇಂದಿನ ಕಾರ್ಯಕ್ರಮದಲ್ಲಿ ಈ ವಿಷಯವಾಗಿ
ಮನೋಬಲ ಶ್ರೀಮತಿ ಅರುಂಧತಿ ರಾಜಪುರೋಹಿತ್ ಅವರೊಂದಿಗೆ ಸಂದರ್ಶನ.
ಇವರನ್ನು ಸಂದರ್ಶಿಸುತ್ತಾರೆ ಶರಣಬಸವ ಚೋಳೀನ್. ಪ್ರಾಯೋಜಕರು
ಸುಬೋಧ ಕಲಿಕಾ ಕೇಂದ್ರ, ರಾಮನಗರ, ಹಗರಿ ಬೊಮ್ಮನಹಳ್ಳಿ. ಕಲಿಯಲು ಕಲಿಯಲು ಕಲಿಯಿರಿ.
ಕಲಿಯಿರಿ, ಸುಬೋಧ ಕಲಿಕಾ ಕೇಂದ್ರ.
ಕಲಿಯಲು ಸೂಕ್ತ ಮನೋವೈಜ್ಞಾನಿಕ ವ್ಯವಸ್ಥೆ,
ಜೀವನಕ್ಕಾಗಿ ಕೌಶಲ್ಯಗಳ ಅರಿವು,
ಆನಂದದಾಯಕ ಹಾಗೂ ಒತ್ತಡರಹಿತ ಪದ್ಧತಿ,
ಆಹ್ಲಾದಕರ ವಾತಾವರಣ,
ಪಠ್ಯದ ಚೌಕಟ್ಟಿನಿಂದಾಚೆಗೂ ಕಲಿಕೆ,
ಜೀವನೋತ್ಸಾಹ ಮತ್ತು ಕ್ರಿಯಾತ್ಮಕತೆಯ ಪೋಷಣೆ.
ಕಾಲಕಾಲಕ್ಕೆ ಪಾಲಕರಿಗೆ ಸಂಪನ್ಮೂಲ ವ್ಯಕ್ತಿಗಳಿಂದ ಕಾರ್ಯಾಗಾರ.
10ನೇ ತರಗತಿ ಮಕ್ಕಳಿಗೆ ಹಾಗೂ ಪಿಯುಸಿ ಮಕ್ಕಳಿಗೆ ಹೆಚ್ಚು ಅಂಕ ಗಳಿಸುವ ತರಬೇತಿ, ಶಿಕ್ಷಕ ಶಿಕ್ಷಕಿಯರಿಗೆ ತರಬೇತಿ.
ಸಂಪರ್ಕಿಸಿ
ಸುಬೋಧ ಕಲಿಕಾ ಕೇಂದ್ರ, ರಾಮನಗರ, ಹಗರಿಬೊಮ್ಮನಹಳ್ಳಿ.
ಫೋನ್ ನಂಬರ್ 9980137798.
ಈ ಕಾರ್ಯಕ್ರಮಕ್ಕೆ ಶುಭ ಕೋರುವವರು Arundhati Rajpurohit. Wellness and wisdom for women, ಹೆಣ್ಣು ಮಕ್ಕಳ ಸ್ವಾಸ್ಥ್ಯ ಮತ್ತು ಸಬಲೀಕರಣ ತರಬೇತಿಗೆ ಸಂಪರ್ಕಿಸಿ 9060124154.
ಆತ್ಮೀಯ ಕೇಳುಗರೆ, ಸುಬೋಧ ಸಮಾಲೋಚನೆ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಕೇಳುಗರೆ, ಇವತ್ತು ಮಕ್ಕಳು ಮತ್ತು ಪಾಲಕರ ಮಧ್ಯೆ ಒಂದು ಅವಿನಾಭಾವದ ಸಂಬಂಧ ಇರಬೇಕು. ಆಮೇಲೆ ಮಕ್ಕಳಲ್ಲಿ ಒಂದು ಆತ್ಮಬಲ ಅಂದರೆ ಮುಖ್ಯವಾಗಿ ನಾ ಏನಾದರೂ ಸಾಧಿಸ್ಬೋದು, ನಾ ಏನಾದರೂ ಜಯಿಸಬಲ್ಲೆ ಅನ್ನೋ ಒಂದು ವಿಶ್ವಾಸ ಬರಬೇಕು ಅಂತಂದ್ರೆ ಆ ಒಂದು ಆತ್ಮವಿಶ್ವಾಸದ ಝರಿ ಅವರಲ್ಲಿ ಹರಿತಿರ್ಬೇಕು. ಅದಕ್ಕೆ ಪಾಲಕರ ಕೊಡುಗೆ ಬಹಳ ಅವಶ್ಯಕವಾಗಿದೆ. ಶಿಕ್ಷಣ ಸಂಸ್ಥೆಗಳಲ್ಲಿ ಶಿಕ್ಷಕರಿಂದಲೂ ಕೂಡ ಅವರಿಗೆ ಈ ನಿಟ್ಟಿನೊಳಗೆ ಒಂದು ಮನೋಬಲವನ್ನು ಬೆಳೆಸುವಂತ ಕಾರ್ಯಕ್ರಮ ಆಗಬೇಕಾಗಿದೆ. ಮನೋಸ್ಥೈರ್ಯ ಅನ್ನೋದು ಬಹಳ ಮುಖ್ಯ. ಧೈರ್ಯಂ ಸರ್ವತ್ರ ಸಾಧನ ಅಂತೀವಿ ನಾವು. ಧೈರ್ಯತೆ ಏನ್ ಬೇಕಾದ ಸಾಧನೆ ಮಾಡ್ಬೋದು. ಅದಕ್ಕೆ ನಾವು ಮನುಷ್ಯರು ಏನಿದಲ್ಲ, ವಿಚಾರ ಮಾಡೋ ಶಕ್ತಿ ಇರುವಂತಹ ನಾವು ಯಾವಾಗಲೂ ಹಿಂಜರಿಯೋದಿಲ್ಲ. ಯಾಕಂದ್ರೆ ನಾವೇನು ವಿಚಾರ ಮಾಡ್ತೀವಿ ಅದನ್ನ ಸಾಧಿಸಿ ತೋರಿಸಲಿಕ್ಕೆ ನಮ್ಗೆ ಅವಕಾಶ ಇದ್ದೇ ಇದೆ. ಅದನ್ನ ಎಷ್ಟೋ ಜನ ಮಾಡಿ ತೋರಿಸಿದ್ದಾರೆ. ನಾವೆಲ್ಲರೂ ಕೂಡ ಅದನ್ನ ಮಾಡ್ಬೋದು ಅಂತ ಆಸೆ ಮಾಡ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ನಮ್ಮ ಜೊತೆಗೆ ಒಬ್ಬ ವಿಶೇಷ ಅತಿಥಿಗಳಿದ್ದಾರೆ. ಸುಬೋಧ ಸಮಾಲೋಚನೆಯೊಳಗೆ ಇವತ್ತ wellness and wisdom for women Arundhati Rajpurohit ಅವರಿದ್ದಾರೆ. ಅರುಂಧತಿ ರಾಜಪುರೋಹಿತ್ ಅವರು ಹೆಣ್ಣು ಮಕ್ಕಳ ಸ್ವಾಸ್ಥ್ಯ ಮತ್ತು ಸಬಲೀಕರಣ, ತಿಳುವಳಿಕೆ ಮತ್ತೆ ಪರಿಹಾರ ಕುರಿತಂತೆ ಪ್ರತಿ ವಾರ ವೆಬಿನಾರ್ ಮಾಡ್ತಾರೆ. ಅವರು ಪ್ರತಿ ಬುಧವಾರ 11 ಗಂಟೆಗೆ ವೆಬಿನಾರ್ ಇರ್ತದೆ ಅವ್ರದ್ದು. ಅಂದ್ರೆ ಹೇಗೆ ಇವತ್ತು ತಾಯಿ ಒಂದು ಅವಶ್ಯಕತೆ ಎಷ್ಟಿದೆ, ತಾಯಿ ಒಬ್ಬಳು ಕಲಿತರೆ ಇಡೀ ಒಂದು ಕುಟುಂಬವೇ ಬೆಳಗಿದಂತೆ ಅಂತ ನಾವು ಹೇಳ್ತೀವಲ್ಲ, ಹಾಗೆ ತಾಯಿಯ ಮಹತ್ವ, ತಾಯಿಯ ಪಾತ್ರ ಮಕ್ಕಳ ಬೆಳವಣಿಗೆಗಳು ಹೆಂಗಿದೆ ಅನ್ನೋದನ್ನ ಅವರು ಖಂಡಿತವಾಗಿ ಸಾಕಷ್ಟು ತಮ್ಮ ಕೌನ್ಸಿಲಿಂಗ್ ಮುಖಾಂತರ ಮಹಿಳೆಯರಿಗೆ ಹೇಳ್ಕೊಡ್ತಾ ಇದ್ದಾರೆ. ಅರುಂಧತಿ ರಾಜಪುರೋಹಿತ್ ಅವರನ್ನ ಸುಬೋಧ ಸಮಾಲೋಚನೆ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ.
ಧನ್ಯವಾದಗಳು ಚೋಳಿನ್ ಸರ್.
ಅರುಂಧತಿ ಅವರೇ, ತಾವು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ. ಸುಬೋಧ ಸಮಾಲೋಚನೆ ನೋಡ್ರಿ, ಅಂದ್ರೆ ನಮ್ಮ ಆಲೋಚನೆ ಸುಬೋಧವಾಗಿರ್ಬೇಕು, ಅಂದ್ರೆ ಇನ್ನೊಬ್ಬರ ಒಂದು ಹುಮ್ಮಸ್ಸನ್ನು ಬೆಳೆಸುವಂಗಿರ್ಬೇಕು ಅನ್ನೋ ನಿಟ್ಟಿನೊಳಗ ಇವತ್ತು ನಾವು ಆಯ್ಕೊಂಡಂತಹ ವಿಷಯ ಕೂಡ ಹಂಗೆ ಇದೆ.
ಹೌದು ಸರ್, ಮನೋಸ್ಥೈರ್ಯ, ಮನೋಬಲ ಅಂದ್ರೆ ನಮ್ಮ ಮನಸ್ಸಿನ ಸ್ಥಿತಿ, ಇನ್ನರ್ ಸ್ಟ್ರೆಂತ್ ಅಂತ.
ಮನೋಸ್ಥೈರ್ಯವನ್ನು ಹೆಚ್ಚಿಸುವ ಒಂದು ಕೆಲಸ. ಈಗ
ನಮ್ಮ ಒಳಗಿನ ಸ್ಟ್ರೆಂತ್ ಎಷ್ಟು ಸ್ಟ್ರಾಂಗ್ ಇರಬೇಕು ನಮಗ ಜೀವನದೊಳಗ. ಯಾವುದೇ ಥರನಾದಂಥ ಸವಾಲುಗಳು, ಕಷ್ಟಗಳು ಬಂದಾಗ ಅವನ್ನ ಎದುರಿಸಿ ಮೆಟ್ಟಿ ನಿಂತು ನಾವು ಯಶಸ್ಸನ್ನ ಸಾಧಿಸ್ಬೇಕಂದ್ರ ನಮಗ್ ಮನೋಬಲ, ಮನೋಸ್ಥೈರ್ಯ ಅನ್ನೋದು ಬಹಳ ಮುಖ್ಯ ಅನ್ನೋದು ನನಗನ್ನಿಸ್ತದ. ನಿಮ್ ಜೊತೆ ಕೂತೀನಿ.
ಅರುಂಧತಿ ಅವರೇ, ತಾವು ಯಶಸ್ವಿ ತಾಯಿ, ಇಬ್ಬರು ಹೆಣ್ಮಕ್ಳ ತಾಯಿ ಇದ್ದೀರಿ.
ಹೌದು ಸರ್.
ಆಮೇಲೆ ಮಕ್ಕಳನ್ನು ತುಂಬಾ ಯಶಸ್ವಿಯಾಗಿ ಬೆಳೆಸಿರಿ, ಅವರಲ್ಲಿ ಒಂದು ಆತ್ಮಸ್ಥೈರ್ಯವನ್ನು ಬೆಳೆಸುವಂತ ಕೆಲಸವನ್ನು ಮೊದಲಿಂದ ಮಾಡ್ಕೊಂಡು ಬಂದಿರಿ. ಹೇಗೆ ಆತ್ಮಸ್ಥೈರ್ಯವನ್ನು ಬೆಳೆಸಬೇಕು ಅಂತಂದಾಗ ಪಾಲಕರ ಕರ್ತವ್ಯ ಏನಿರ್ತದ?
ಪಾಲಕರ ಕರ್ತವ್ಯ ಅಂತಂತೇಳಿ ಹೋದಾಗ ಇದು ಆತ್ಮಸ್ಥೈರ್ಯ ಅನ್ನೋದು ನನ್ಗೆ ತಿಳಿದ ಮಟ್ಟಿಗೆ ಯಾವ್ದೋ ಟೆಕ್ಸ್ಟ್ ಬುಕ್ನಾಗೂ ಇದ್ರ ಬಗ್ಗೆ ನಮ್ಗೆ ಎಕ್ಸ್ಪ್ಲನೇಷನ್ ಸಿಗಂಗಿಲ್ಲ, ಯಾವ್ದೋ ಅಕಾಡೆಮಿಕ್ಸ್ ಒಳಗೂ ಇದ್ರ ಬಗ್ಗೆ ಸಿಗಂಗಿಲ್ಲ. ಇದು ಆತ್ಮಸ್ಥೈರ್ಯ ಅನ್ನೋದು ಒಂದು ಪಾಸಿಟಿವ್ ಪೇರೆಂಟಿಂಗ್ ಇಂದ ಶುರು ಆಗ್ತದ ಅಂತ ಹೇಳಿಕ್ ನಾನು ಇಷ್ಟಪಡ್ತೀನಿ. ನಾವು ಮಕ್ಕಳು ಸಣ್ಣವರಿದ್ದಾಗನ ಅವರಲ್ಲಿ ಒಂದಿಷ್ಟು ಗುಣಗಳನ್ನ ಬೆಳೆಸಿದ್ರ, ಅವರಲ್ಲಿ ಒಂದಿಷ್ಟು ರೆಸಿಲಿಯನ್ಸ್ ಕೆಪಾಸಿಟಿ ಅಥವಾ ಯಾವುದೇ ಥರನಾದಂಥ ಸೆಲ್ಫ್ ಡೌಟ್ಗಳು, ನನ್ನ ಕಡೆಯಿಂದ ಆಗ್ತದ ಆಗಂಗಿಲ್ಲ, ಹಿಂಜರಿಕೆ, ಇಂಥವನ್ನೆಲ್ಲಾನು ನಾವು ಮಕ್ಕಳಲ್ಲಿ ಬರ್ದಂತನ ಅವರ ಒಳಗೆ ನಾವು ಒಂದು ಪಾಸಿಟಿವ್ ಪೇರೆಂಟಿಂಗ್ ಅನ್ನ ಯಶಸ್ವಿಯಾಗಿ ತಂದಾಗ ಅಂಥ ಮಕ್ಕಳೊಳಗೆ ಮನೋಸ್ಥೈರ್ಯ ಡೆಫಿನೆಟ್ಲಿ ಜಾಸ್ತಿ ಆಗಿರ್ತದೆ ಸರ್. ಆಮೇಲೆ ಎಷ್ಟೊಂದ್ ಸಾರಿ ನೋಡ್ರಿ, ಮಕ್ಕಳೊಳಗ ಎಷ್ಟೆಲ್ಲಾ ಸಾಮರ್ಥ್ಯ ಅದ, ಸಾಧಿಸುವ ಸಾಮರ್ಥ್ಯ ಅದ, ಒಂದು ಕಾನ್ಫಿಡೆನ್ಸ್ ಲೆವೆಲ್ ಲೋ ಅಥವಾ ಯಾವ್ದೋ ಒಂದು ಸ್ಕಿಲ್ ಸೆಟ್ ಒಳಗೆ ಅವ್ರು ಲೋ ಇದ್ದಾರ ಅನ್ನೋದಕ್ಕೆ ಅವರು ಮುಂದೆ ಬರ್ಲಿಕ್ಕೆ ಸಾಧ್ಯ ಆಗಂಗಿಲ್ಲ. ಅಂಥದನ್ನ ನಮ್ಮ ಮಕ್ಕಳೊಳಗೆ ಏನು ನೆಗೆಟಿವಿಟಿ ಅನ್ನೋದನ್ನ ನಾವು ಕಂಡು ಹಿಡ್ಕೊಂಡು ನಾವು ಅವ್ರು ಚಿಕ್ಕವರಿದ್ದಾಗಿಂದನೇ ನಾವು ಅವ್ರಿಗೆ ಲೈಫ್ ಸ್ಕಿಲ್ಸ್ಗಳ ಬಗ್ಗೆ ಅಥವಾ ಬರೀ ನಾವು ಅಕಾಡೆಮಿಕ್ಸ್ ಮೇಲೆ ಫೋಕಸ್ ಮಾಡ್ಲಾರ್ದನ ಜೀವನಕ್ಕೆ ಬೇಕಾಗಿರುವಂತ ಮೌಲ್ಯಗಳನ್ನ ನಾವು ಅವ್ರಿಗೆ ಕೊಟ್ಕೋತ ಕಲಿಸ್ಕೊಂಡು ಬಂದಾಗ ಮತ್ತೆ ಅದು ಯಾವಾಗ ಕಲಿಸ್ಲಿಕ್ಕೆ ಸಾಧ್ಯ ಆಗ್ತದೆ ಅಂದ್ರೆ ನಾವ್ ಯಾವಾಗ ನಮ್ಮೊಳಗೆ ಅಳವಡಿಸ್ಕೊಂಡಿರ್ತೀವಿ, ನಾವು ಡೆಫಿನೆಟ್ಲಿ ಅವ್ರಿಗೆ ಅದನ್ನ ಹೇಳ್ಕೊಡ್ತೀವಿ. ಅದರಿಂದ ಬರೀ ಅವ್ರದ್ದು ಮಾರ್ಕ್ಸ್ ಹಿಂದೆ ಓಡ್ದನ ಜೀವನದೊಳಗೆ ಯಶಸ್ಸಿನ ಜೊತೆ ಜೊತೆಗೆ ಎಷ್ಟೊಂದ್ ಸಾರಿ ನಮಗೆ ಫೇಲ್ಯೂರಿಟಿನೂ ಬರ್ತಾವ. ಆ ಫೇಲ್ಯೂರಿಟಿಯಿಂದ ಹೊರಗೆ ಎದ್ದು ಬಂದು ನಾವು ಮತ್ತೆ ಪ್ರಯತ್ನ ಮಾಡಿದಾಗ ನಮ್ಗೆ ಯಶಸ್ಸು ಸಿಗ್ತದ.
ಹ್ಮ್
ಒಂದ ಸರಿ ಫೇಲ್ಯೂರ್ ಆದ್ರ ಮಕ್ಕಳು ಏನಾಗ್ತಾರ ಅಂತಂದ್ರ ಡಿಮೋಟಿವೇಟ್ ಆಗಿ ಕೂತ್ ಬಿಡ್ತಾರ, ಮುಂದಿನ ಪ್ರಯತ್ನಕ್ಕೆ ಅವ್ರ ಹೆಜ್ಜೆ ಇಡಂಗಿಲ್ಲ. ಅವ್ರ ಮುಂದಿನ ಪ್ರಯತ್ನಕ್ಕೆ ಯಾವಾಗ ಹೆಜ್ಜೆ ಇಡ್ತಾರ ಅಂದ್ರೆ ಅವ್ರೊಳಗ ಅದು ಮನೋಸ್ಥೈರ್ಯ, ಮನೋಬಲ ಅನ್ನೋದು ಇದ್ದಾಗ ಮಾತ್ರ ಅವರು ಸೋಲೇ ಗೆಲುವಿನ ಸೋಪಾನ ಅಂತಂತ ಹೇಳಿ.
ಹ್ಮ್
ಗೆಲುವು ಅನ್ನೋದು ಒಂದ ಸರಿ ಸಿಗೋದಲ್ಲ, ಪ್ರತಿ ಸಾರಿ ನಾವು ಪ್ರಯತ್ನವನ್ನ ಮಾಡಿದಾಗ ಅದು ಸೀರೀಸ್ ಆಫ್ ಪ್ರಯತ್ನದೊಳಗ ಅದು ನಮಗೆ ಗೆಲುವು ಅನ್ನೋದು ದೊರಕ್ತದ ಅಂತ ಹೇಳಿ ಅವ್ರು ಕಂಡ್ಕೋಬೇಕು ಅಂತಂದ್ರ ಅವ್ರೊಳಗಿದ್ ಮನೋಸ್ಥೈರ್ಯ ಬೇಕ ಬೇಕು.
ಅರುಂಧತಿ ರಾಜಪುರೋಹಿತ್ ಅವರು ಸರಿಯಾದ ಮಾತು ಹೇಳ್ತಾ ಇದ್ದೀರಿ. Failing is a stepping stone for success ಅಂತ. ಅಂದ್ರೆ ನಾವು ಗೆಲ್ಲಬೇಕು ಅಂದ್ರೆ ನಾವು ಸೋಲಿನ ರುಚಿ ಕಾಣಬೇಕು, ಅವಾಗ್ಲೇ ಅದ್ರ ಮಜಾ ಇರುತ್ತೆ.
Correct sir, correct sir,
ಧೈರ್ಯ ಎದಕ್ಕಂತೀವಿ ಅಂದ್ರೆ ಹೆದರಿಕೆ ಇದ್ದಾಗ್ಲೂ ಕೂಡ ಮುಂದೆ ಹೋಗೋದಕ್ಕೆ ಧೈರ್ಯ ಅಂತೀವಿ ನಾವು. ಅಂದ್ರೆ ಹೆದರಿಕೆ ಆಗ್ಬೋದು, ಆಗ್ಲಿಕ್ಕಿಲ್ಲ.
correct.
ಯಾಕಂದ್ರೆ ನಮಗೆ ನಾವು ಹೊರಗಡೆ ಸಮಾಜದೊಳಗ you can do it ಅಂತ ಹೇಳೋ ಜನ ಬಹಳ ಕಮ್ಮಿ.
ಹೌದು,
ಹೀಗಾಗಿ ಏನಾಗ್ತದೆ, ಆಗುತ್ತೆ ಇಲ್ಲ ಅನ್ನೋ ಹಿಂಜರಿಕೆ ಇರ್ತದೆ.
ಕಾಲು ಹಿಡಿದು ಜಗ್ಗೋರು
ಯಾಕಾಗೋದಿಲ್ಲ ನೋಡೋಣ ಅನ್ನೋ ಒಂದು ಆತ್ಮಸ್ಥೈರ್ಯ ಬೆಳಿಬೇಕು ಅಂತಂದ್ರೆ ಮಕ್ಕಳಲ್ಲಿ ಆ ಒಂದು ಗುಣಗಳನ್ನ ಬೆಳೆಸ್ಬೇಕು ನಾವು.
ಯಾಕಾಗಂಗಿಲ್ಲ ನೋಡೋಣ. ನನ್ನ ಮಗಳು ಒಬ್ಬ 6th standard ಇದ್ದಾಳ. ಆಕಿ ಈಗ ಆಟ ಪಾಠದೊಳಗ ಎಷ್ಟೊಂದು ಸಾರಿ ಆಕಿ ಸೋತು ಬರ್ತಾಳ. ಸ್ಕೂಲ್ ಒಳಗ್ ಗೇಮ್ಸ್ ಇರ್ತಾವ, ಈಗ ರಿಲೇ ಇರ್ತದ, ರನ್ನಿಂಗ್ ರೇಸ್ ಇರ್ತದ. ಫಿಸಿಕಲಿ ಒಮ್ಮೊಮ್ಮೆ ಮಕ್ಕಳು ನಾವ್ ಎಕ್ಸ್ಪೆಕ್ಟ್ ಮಾಡಿದ ಲೆವೆಲ್ ಫಿಟ್ನೆಸ್ ಅವ್ರೊಳಗ ಇಲ್ದ ಇದ್ದಾಗ ಆಕಿ ಸೋತ್ ಬರ್ತಾಳ ಅಂತ ಇನ್ the sense ಅಂದ್ರೆ ಆಕಿ ಥರ್ಡ್ ಫೋರ್ತ್ ಪೊಸಿಷನ್ ಬಂದಾಗ ಆಕಿ ಏನ್ ಎಕ್ಸ್ಪ್ರೆಸ್ ಮಾಡ್ತಾಳ ಅಂದ್ರ ತನ್ನ ಸ್ಕೂಲ್ ಬಸ್ಸಿಂದ ಇಳಿದ ತಕ್ಷಣ ಆಕಿ ಒಳ್ಳೆ ಅಳು ಮುಖದೊಳಗ ಇರ್ತಾಳ, ಎಕ್ಸ್ಪ್ರೆಸ್ ಮಾಡ್ತಾಳ ಅದಕ್ಕಿನ್ನ, ಏ ಅಮ್ಮ ನನಗ ಎಷ್ಟು ಜೋರು ಓಡಿದೆ ಅಮ್ಮ ನಾನು, ಆದ್ರೂ ನನಗ ಆಗ್ಲಿಲ್ಲ ಅಂದಾಗ ನಾನು ಬೇಡ ಬಿಡು, ಮುಂದಿನ ಸರಿ ನೀ ಟ್ರೈ ಮಾಡಬೇಡ, ಯಾಕೆ ಓಡ್ತಿದಿ, ನಿನ್ ಕಡೆಯಿಂದ ಆಗ್ಲಾರದ್ದು, ಈ ಥರದ ನೆಗೆಟಿವ್ ಥಾಟ್ಸ್ ಅನ್ನ ನಾವು ಅವರೊಳಗೆ ಯಾವಾಗೂ ಹಾಕಬಾರ್ದು. ಏನ್ ಹಾಕ್ಬೇಕಂದ್ರೆ ಪ್ರಯತ್ನ ಬಹಳ ಮುಖ್ಯದ. ಇವತ್ತ ನೀನು ಫೋರ್ತ್ ಅಥವಾ ಥರ್ಡ್ ಪೊಸಿಷನ್ ಬಂದಿ, ನಾಳೆ ಇನ್ನೊಂಚೂರು ಜೋರ್ ಓಡು, ಫಸ್ಟ್ ಪ್ಲೇಸ್ ನೀ ಬಂದ ಬರ್ತಿ. ಇದಕ್ಕೇನ್ ಅಗತ್ಯ, ಕನ್ಸಿಸ್ಟೆಂಟ್ ಪ್ರಯತ್ನ ಅನ್ನೋದು ಅಗತ್ಯ ಅಂತಂತ ಹೇಳಿ ನಾ ಅವ್ರ ತಲೆ ಒಳಗ ಅದನ್ನ ನಾವು ತುಂಬಿದಾಗ ನಾ ಯಾವಾಗೂ ನನ್ನ ಮಗಳು ಹೇಳ್ತಿರ್ತೀನಿ, ಇವತ್ತ ಎಷ್ಟ್ ಜೋರ್ ಓಡಿದ್ಯಲ್ಲ ಅದಕ್ಕಿಂತ ಜಾಸ್ತಿ ಜೋರ್ ಮುಂದಿನ ವಾರ ಸ್ಪೋರ್ಟ್ಸ್ ಒಳಗೆ ಓಡು, ಅವಾಗ ನಿನ್ಗ ಸಿಗ್ತದ. ಆದ್ರೆ ನೀ ಯಾವಾಗನೂ ಅದು ರಿಸಲ್ಟ್ ಹಿಂದೆ ಓಡ್ಬೇಡ, ನೀ ಪ್ರಯತ್ನ ಮಾಡ್ಕೊಂಡಿರು. ನಾ ಇವತ್ತು ಸೋತೇನಿ ಅಂತೇಳಿ ನೀ ಪಾರ್ಟಿಸಿಪೇಟ್ ಮಾಡೋದನ್ನ ಬಿಡಬೇಡ, ಪ್ರಯತ್ನ ಮಾಡ್ಕೊಂಡು ಹೋಗುವಂತ ಈ ತರದನಾದಂತ ಗುಣಗಳನ್ನ ನಾವು ಮಕ್ಕಳೊಳಗ ಕಲ್ಸ್ಕೋತ ಬಂದಾಗ ಅವರಾಗಿನ ರೆಸಿಲಿಯಂಟ್ ಆಗ್ತಾರ. ಅಂದ್ರೆ ಯಾವುದೇ ತರನಾದ ಸೋಲುಗಳನ್ನ ತಡ್ಕೊಳ್ಳುವಂತ ಶಕ್ತಿ ಅವರೊಳಗ್ ಬರ್ತದ. ಆಮೇಲೆ ಅವರು ಏನಾಗ್ತಾರ ಅಂತಂತಂದ್ರ ಬೌನ್ಸಿಂಗ್ ಬ್ಯಾಕ್ ಫ್ರಮ್ ಫೇಲ್ಯೂರ್ ಅಂತೀವಲ್ಲ, ಇದನ್ನ ಅವ್ರು ಕಲಿಲೇಬೇಕು. ಫೇಲ್ಯೂರ್ ಇಂದ ಅವ್ರು ಯಾವಾಗ ಬೌನ್ಸ್ ಬ್ಯಾಕ್ ಆಗ್ತಾರಲ್ಲ ಅವಾಗಷ್ಟ ಅವ್ರದ್ದು ಮರು ಪ್ರಯತ್ನ ಶುರು ಆಗ್ತದ. ಮರು ಪ್ರಯತ್ನ ಶುರು ಆದಾಗ ಅವ್ರ ಸಕ್ಸಸ್ ಹತ್ರ ಅವ್ರ ಪ್ರಯಾಣ ಇದ್ದ ಇರ್ತದೆ.
ನೋಡ್ರಿ, ಈಗ 3 Idiots ನೊಳಗ ಒಂದು ಸಿನಿಮಾದಾಗ ಬರ್ತದೆ.
ಹೌದು ಸರ್.
ಎಕ್ಸಲೆನ್ಸ್ ಕೆ ಪೀಚೆ ಪಡೋ, ಸಕ್ಸಸ್ ಕೆ ಪೀಚೆ ಮತ್ ಭಾಗೋ ಅಂದ್ರೆ ಅದ್ರ ಅರ್ಥ ಅಂದ್ರೆ ಈಗ ನೋಡ್ರಿ, ನಾವು ಯಶಸ್ಸು ಅಂದ್ರೆ ಏನ್ ಗೊತ್ತಾ, ಕೊನೆಗೆ ಸಾಧಿಸೋದಲ್ಲ, ಆ ದಾರಿ ಏನದಲ್ಲ ಅದೇ ಯಶಸ್ಸು.
ಅಂತ ಹೇಳ್ತಾರೆ. Correct sir.
ಈಗ ಒಂದು ಸೋಲೋದು, ಎಡುವುದು, ಮತ್ತೆ ಆಗೋದು, ಉಳಿ ಪಾದಯಾತ್ರೆ ಹೋಗ್ತಿರ್ತೀವಿ, ಕಾಲು ಎಡವ್ತೀವಿ, ಕಲ್ಲು ಇದಾಗ್ತದ, ಕೆತ್ತದ, ಆದ್ರೂ ಕೊನೆಗೆ ಉಳಿವು ಮುಟ್ಟಿದ ಮೇಲೆ ಆಗುವಂತ ಸಮಾಧಾನ ಏನಿದೆಯಲ್ಲ, ಇಡೀ ವರ್ಷದ ಆರೋಗ್ಯಕ್ಕೆ ನಮಗೊಂದು ಸೋಪಾನ ಅದು.
ಕರೆಕ್ಟ್.
ಹಂಗ ಮಕ್ಕಳಲ್ಲಿ ಆ ಒಂದು ಮನೋಸ್ಥೈರ್ಯವನ್ನು ಬೆಳೆಸ್ಬೇಕು.
ಹೌದು ಸರ್, ಅದು ಈಗಿನ ಮಕ್ಕಳೊಳಗ ಬಹಳ ಇಂಪಾರ್ಟೆಂಟ್ ಅದ. ಈಗ ಏನದ ಅಂತಂದ್ರ ಕಾಂಪಿಟೇಟಿವ್ ಎಕ್ಸಾಮ್ಸ್ ಹಿಂದ್ ಹೋಗು, ಮಾರ್ಕ್ಸ್ ತಗೋ, ಗ್ರೇಡ್ಸ್ ಸಕ್ಸಸ್ ಇವೆರಡನ್ನ ನಾವು ಮಕ್ಳಿಗೆ ಕಲಿಸ್ಲಿಕತ್ತೀವಿ. ಈ ಗ್ರೇಡ್ಸ್ ಸಕ್ಸಸ್ ಇನ್ ಹಿಂದನು ಇನ್ನೂ ಒಂದೇನದ ಅಂತಂದ್ರ ಫೇಲ್ಯೂರ್ ಆದಾಗ ಕುಗ್ದನ ಸಮಾಜ ಯಾವಾಗ ಸಂಪೂರ್ಣ ಆಗ್ತದಂದ್ರ ಎಲ್ಲಾ ಸ್ತರದಲ್ಲೂ ನಮಗ್ ಕೆಲಸ ಮಾಡುವಂತ ಜನರು ಇದ್ದಾಗಷ್ಟ ಸಮಾಜ. ಒಬ್ಬ ರೈತ ಅಂತೂ ನಮ್ ಸಮಾಜಕ್ಕೆ ಬಹಳ ಇಂಪಾರ್ಟೆಂಟ್. ಅವನ ಇವತ್ತು ಬೆಳಿದೇ ಇದ್ರ ನಾಳೆ ನಾವು ತಿನ್ಲಿಕ್ಕೆ ಏನ್ ಸಿಗ್ತದ? ಈ ತರನಾದಂತ ಭಾವನೆಗಳನ್ನ ಅಥವಾ ಈ ತರನಾದಂತ ವಿಚಾರಗಳನ್ನ ನಾವು ಮಕ್ಕಳೊಳಗ ಬಿತ್ತಬೇಕು. ಒಂದ್ ಸಮಾಜಕ್ಕ ಎಲ್ಲಾರು ಒಬ್ಬ ರೈತ ಬೇಕು, ಒಬ್ಬ ಬ್ಯಾಂಕ್ನ ಕೆಲಸ ಮಾಡೋ ಬೇಕು, ಒಬ್ಬ ಸೋಷಿಯಲ್ ವರ್ಕರ್ ಬೇಕು, ಒಬ್ಬ ಚಿಂತಕ ಬೇಕು, ಜೊತೆ ಜೊತೆಗೆ ಒಬ್ಬ ಒಳ್ಳೆ ಶಿಕ್ಷಕ ಬೇಕು, ಒಳ್ಳೆ ಡಾಕ್ಟರ್ ಬೇಕು. ಈ ತರನಾದಂತ ಚಿಂತನೆಗಳನ್ನ ಮಾಡಿದಾಗ ಅವ್ರೊಳಗ ಅದು ಅವೇರ್ನೆಸ್, ಸೆಲ್ಫ್ ಅವೇರ್ನೆಸ್ ಇರ್ತದ. ಆಮೇಲೆ ಯಾವ ಕೆಲಸ ಹೆಚ್ಚು ಕೀಳು, ಯಾವ್ದು ಹೆಚ್ಚಲ್ಲ, ಯಾವ್ದು ಕೀಳಲ್ಲ, ಈ ರೀತಿಯಾಗಿ ಪಾಸಿಟಿವ್ ಪೇರೆಂಟಿಂಗ್ ಅಂತ ಏನ್ ಹೇಳ್ತೀನಿ, ಈ ತರದ ಭಾವನೆಗಳನ್ನ ನಾವು ಅವ್ರೊಳಗ ಸಣ್ಣವರಿದ್ದಾಗಿಂದ ಬಿತ್ಕೋತ ಬಂದ್ವಿ ಅಂತಂದ್ರೆ ಡೆಫಿನೆಟ್ಲಿ ಅವ್ರದ್ದು ಇನ್ನರ್ ಸ್ಟ್ರೆಂತ್ ಬಹಳ ಸ್ಟ್ರಾಂಗ್ ಆಗ್ತದೆ. ಆಮೇಲೆ ಅವ್ರಿಗೆ ಯಾವಾಗ ಫೇಲ್ ಆದಾಗ ನಾವು ಅವ್ರಿಗೆ ಯಾವಾಗೂ ನೆಗೆಟಿವಿಟಿ ಅವ್ರ ತಲೆ ಒಳಗ್ ತುಂಬಾರ್ದು.
ಮರು ಪ್ರಯತ್ನವನ್ನ ಮಾಡು. ಪ್ರತಿಯೊಂದಕ್ಕೂ ಮರು ಪ್ರಯತ್ನ ಅನ್ನೋದಿರ್ತದ. ಮರು ಪ್ರಯತ್ನ ಮಾಡಿದಾಗ ಅವರು ಗ್ಯಾರಂಟಿ ಸಕ್ಸಸ್ ಕಂಡ ಕಾಣ್ತಾರೆ.
ಅರುಂಧತಿ ರಾಜಪುರೋಹಿತ್ ಅವ್ರೆ, ನೀವು ಎಂತ ಕರೆಕ್ಟ್ ಮಾತು ಹೇಳಿದ್ರಿ. ಸ್ಕಿಲ್ ಇಂಡಿಯಾ ಅಂತ ಹೇಳ್ತೀವಿ ನಾವು, ಕೌಶಲ್ಯ ಭರಿತ ಭಾರತ ಅಂದ್ರೆ ಯಾವುದೇ ಒಂದು ವಿಭಾಗ ತಗೊಳ್ಳಿ, ಯಾವುದೇ ಒಂದು ಉದ್ಯೋಗ ಇರಲಿ, ಯಾವುದೇ ಕ್ಷೇತ್ರದೊಳಗೂ ಕೂಡ ಅಲ್ಲಿ ಒಂದು ಕೌಶಲ್ಯವನ್ನ ಪಡೆದ್ರೆ ಯಶಸ್ಸು ಕಟ್ಟಿಟ್ಟ ಬುತ್ತಿ.
ಕರೆಕ್ಟ್ ಸರ್.
ಅದಕ್ಕೆ ನಮಗೆ ಆ ಕೌಶಲ್ಯ ಪಡೆಯುವವರಿಗೆ ನಾವು ಪ್ರಯತ್ನ ಮಾಡ್ತಿರ್ಬೇಕು.
ಹೌದು ಸರ್, ಹೌದು,
ಕೌಶಲ್ಯವನ್ನ ಪಡೆದ್ಮೇಲೆ ಆಮೇಲೆ ಹಿಂದಿನ ತಿರುಗಿ ನೋಡೋ ಪ್ರಶ್ನೆನೇ ಇಲ್ಲ, ಹೌದಿಲ್ಲ?
ಕರೆಕ್ಟ್.
ಅದಕ್ಕೆ ನಾವು ಬಸವಾದಿ ಪರಮಾತ್ಮ ಹೇಳ್ತಿದ್ರಲ್ಲ ಹಿಂದೆ, ಕಾಯಕವೈ ಕೈಲಾಸ ಅಂದ್ರೆ ಕೆಲಸ ಮಾಡ್ತಾ ಮಾಡ್ತಾ ಅವ್ರು ತಮ್ಮ ಭಾವನೆಗಳನ್ನು ಕೂಡ ಬಹಳ ಯಥೇಚ್ಛವಾಗಿ ಜನರ ಜೊತೆ ಹಂಚಿಕೊಂಡ್ರು ವಚನಗಳ ಮುಖಾಂತರ.
ಅದು ಬಹಳ ಇಂಪಾರ್ಟೆಂಟ್. ಹೌದು ಹೌದು, ಕರೆಕ್ಟ್. ಮಾಡ್ತಾನೆ ಇರಬೇಕು. ಹೌದು, ಹೌದು. ಕೆಲಸ ಮಾಡ್ತಾ ಮಾಡ್ತಾ ಸಿಗೋ ಅಂತ ಅನುಭವ, ಆ ಅನುಭವದಿಂದ ನಾವೇನ್ ಪಾಠ ಕಲಿತೀವಿ, ಆ ಜರ್ನಿನ ಬಹಳ ದೊಡ್ಡದದ.
ಇನ್ನೂ ಕೂಡ ಜನಜನಿತ ಆಗ್ಯಾವ. ಹಾ ಹಾ
ಆ ಸಕ್ಸಸ್ ಅನ್ನೋ ಸ್ಟೋನ್ ಹೋಗಿ ಮುಟ್ಟೋತನ ಈ ಅನುಭವದೊಳದಿಂದ ನಾವೇನ್ ಪಾಠ ಕಲ್ಕೋತ್ ಬರ್ತೀವಲ್ಲ, ಸಾಕ್ ಅನಿಸ್ತದ. ಅದ ನಮ್ ಜೀವನಕ್ಕೆ ಒಂದ್ ದೊಡ್ಡ ಪಯಣ ಆಗಿರ್ತದ. ಅದರಿಂದ ನಾವ್ ಬಹಳ ಕಲ್ತಿರ್ತೀವಿ. ಚೇಂಜಿಗೆ ನಾವು ಅಡಾಪ್ಟ್ ಆಗ್ಲಿಕ್ಕೆ ಎಷ್ಟು ಕಲಿತೀವಲ್ಲ ಅಷ್ಟು ನಾವು ಮುಂದುವರಿಲಿಕ್ಕೆ ಅವಕಾಶ ಅದ ನಮಗ.
ಹಾ
ಇದನ್ನ ನಾವು ಮಕ್ಳಿಗೆ ಕಲಿಸ್ಬೇಕು. ವಾತಾವರಣದೊಳಗೆ ಚೇಂಜು, ಅಥವಾ ಇವತ್ತು ನಮ್ಮ ಮನೆ ಒಳಗೆ ಒಂದು ಕಂಫರ್ಟ್ ಝೋನ್ಯಾಗ ಮಕ್ಳಿದಾರ ಅಂದ್ರೆ ನಾಳೆಲ್ಲ ಹೊರಗೆ ಕಲೀಲಿಕ್ಕೆ ಹೋಗ್ತಾರ, ಒಂದ್ ಹಾಸ್ಟೆಲ್ನಾಗ ಇದ್ ಕಲಿತಾರ, ಅಲ್ಲಿ ಮನ್ಯಾಗಿರುವಂತ ಸೌಲಭ್ಯಗಳು ಸಿಗ್ಲಿಕ್ಕಿಲ್ಲ. ಅವಾಗ ಮಕ್ಳು ಕಂಪ್ಲೇಂಟ್ ಮಾಡ್ತಾರ. ಚೇಂಜಸ್ ಗಳಿಗೆ ಅವ್ರು ಅಡಾಪ್ಟ್ ಆಗೋದನ್ನ ನಾವು ಕಲಿಸ್ಬೇಕು. ಅಡಾಪ್ಟ್ ಆಗೋದನ್ನ ನಾವು ಕಲಿಸಿದಾಗ ಅವ್ರು ಅದನ್ನ ಕಲ್ತಾಗನು ಅವ್ರೊಳಗ್ ಮನೋಸ್ಥೈರ್ಯ ಒಂದು ಮಟ್ಟಿಗೆ ಜಾಸ್ತಿ ಆಗ್ತದೆ. ಯಾವುದೇ ವಾತಾವರಣದಾಗ ನೀವು ನಮ್ಮನ್ ಬಿಟ್ರಿ ಅಂತಂದ್ರ ಆ ವಾತಾವರಣದಾಗ ನಾ ಸರ್ವೈವ್ ಆಗಿ ಬರ್ತೇನಿ ಅನ್ನೋ ಅಂತ ಸೆಲ್ಫ್ ಕಾನ್ಫಿಡೆನ್ಸ್ ಅವನೊಳಗ್ ಡೆವಲಪ್ ಆಗ್ತದೆ ಮಗುವಿನೊಳಗ.
ಬಹಳ ಸಂತೋಷ ಅರುಂಧತಿ ರಾಜಪುರೋಹಿತ್ ಅವರೇ. ನೋಡ್ರಿ, ಈಗ ಮಕ್ಕಳಲ್ಲಿ ನಾವು ಯಾವೊಂದು ಜ್ಞಾನವನ್ನು ಬೆಳೆಸಬೇಕು, ತಾವು ಹೇಳಿದ ಪ್ರಕಾರ ಮನಸ್ಥೈರ್ಯ ಬೆಳಿಬೇಕು ಅಂತಂದ್ರೆ ಒಂದು ಕ್ಷೇತ್ರದಲ್ಲಿ ನಮಗೆ ಯಶಸ್ಸು ಸಿಗ್ಲಿಲ್ಲ ಅಂದ್ರೆ ನಾವು ಕೌಶಲ್ಯ ಇನ್ನು ಗಳಿಸ್ಬೇಕು ಅನ್ನೋದು ಯಾವಾಗಲೂ ಇರ್ಲಿ.
ಹೌದು,
ಕೌಶಲ್ಯ ಪರಿಪೂರ್ಣವಾಗಿ ಗಳಿಸಿದ ಮೇಲೆ ಯಶಸ್ಸು ಅನ್ನೋದು ಖಂಡಿತ.
ಕರೆಕ್ಟ್ ಸರ್.
ಅದಕ್ಕೆ ಹೇಳೋದು ಎಕ್ಸಲೆನ್ಸ್ಗೆ ಪೀಚೆ ಪಡೋ.
ಹೌದು ಹೌದು ಸರ್,
ಅದಕ್ಕೆ ಆ ದೃಷ್ಟಿಯಿಂದ ಒಂದು ಅತ್ಯುತ್ತಮವಾದ ನಾವು ಕೌಶಲ್ಯವನ್ನು ಗಳಿಸ್ಬೇಕು ಅನ್ನೋ ಒಂದು ತುಡಿತ ಮಕ್ಕಳೊಳಗೆ ಯಾವಾಗಲೂ ಬರೋಂಗ್ ನೋಡ್ಕೊಳ್ಳೋದೇ ಪಾಲಕರ ಜವಾಬ್ದಾರಿ.
ಇರ್ಬೇಕು. ಅವ್ರ ಯಾವಾಗೂ ಸಣ್ಣವರಿದ್ದಾಗಿಂದ ಅವ್ರೊಳಗ ಪಠ್ಯದ ಜೊತೆ ಜೊತೆಗೆ ನಾವು ಲೀಡರ್ಶಿಪ್ ಸ್ಕಿಲ್ಸ್ ಕಲಿಸ್ಬೇಕು.
ಹಾ ಹಾ
ಯಾವುದೇ ಥರನಾದ ಚೇಂಜಸ್ಗಳಿಗೆ ಅವ್ರ ಅಡಾಪ್ಟ್ ಆಗಿ ಅದರಿಂದ ಹೊರಗೆ ಬರೋ ಸ್ಕಿಲ್ಸ್ ಗಳನ್ನ ಕಲಿಸ್ಬೇಕು. ಅವ್ರಿಗೆ ಆತ್ಮಸ್ಥೈರ್ಯ ಕಲಿಸ್ಬೇಕು. ತಮ್ಮ ಡಿಸಿಷನ್ ತಾವ್ ಮಾಡೋ ಅಂತ ಕೆಪಾಸಿಟಿ ಅವ್ರೊಳಗ್ ಬೆಳೆಸ್ಬೇಕು. ಈಗ ನೋಡ್ರಿ, ಮಕ್ಳು PUC ಬಂದಾರ, ಆದ್ರೂ ಮಗ ಇಂಜಿನಿಯರ್ ಆಗ್ಬೇಕು, ಮಗ ಇದು ಮಾಡ್ಬೇಕು, ಇದನ್ನೆಲ್ಲ ಪೇರೆಂಟ್ಸ್ ಡಿಸೈಡ್ ಮಾಡ್ತಾರ ಹೊರತಾಗಿ ಮಗುಗೇನದ ಅವನ್ ತಲೆ ಒಳಗ what he wants to do ಅಂತ ಅನ್ನೋದ್ರ ಬಗ್ಗೆ ಬಹಳ ಮಂದಿ ಕೇಳಂಗಿಲ್ಲ. ನಿನಗೇನ್ ಕಲಿಬೇಕು ಅನಿಸ್ತದ, ನಿನಗೇನ್ ಮಾಡ್ಬೇಕು ಅನಿಸ್ತದ ಅನ್ನೋದ್ರ ಬಗ್ಗೆ ಯಾರು ಕೇಳಂಗಿಲ್ಲ. ಮಗುಗ್ ಏನ್ ಬೇಕು, ಯಾವ ಕ್ಷೇತ್ರದೊಳಗ ಅವ ಸ್ಟ್ರಾಂಗ್ ಇದ್ದಾನ, ಅವನ ಸ್ಟ್ರೆಂತ್ ವೀಕ್ನೆಸಸ್ ಕಂಡು ಹಿಡ್ಕೊಳಿಕ್ಕೆ ನಮ್ಮೊಳಗೂ ಆ ಮನೋಸ್ಥೈರ್ಯ ಇರಬೇಕು. ಮತ್ ನಮ್ ಮಗು ಹೆಂಗದ ಅನ್ನೋದನ್ನ ನಾವು ಒಪ್ಕೋಬೇಕು ಅಂತಂದ್ರ ನಾವು ಇನ್ನರ್ ಆಗಿ ಸ್ಟ್ರಾಂಗ್ ಆಗಿರ್ಬೇಕು. ಎಲ್ಲಾರೊಳಗೂ ಪಾಸಿಟಿವ್ ಮೈನಸ್ ಎರಡು ಇದ್ದಂಗ. ಮಕ್ಳೊಳಗುನು ಒಂದ್ ಮಗು ಒಂದ್ ಫೀಲ್ಡ್ನ್ಯಾಗ ಭಾಳ ಚಲೋ ಅದ ಅಂತಂದ್ರ, ಒಂದ್ ಹುಡುಗ ಮ್ಯಾಥ್ಸ್ ಒಳಗ್ ಭಾಳ ಸ್ಟ್ರಾಂಗ್ ಇದಾನ ಅಂದ್ರೆ ಇನ್ನೊಂದ್ ಹುಡುಗಿ ಸೋಷಿಯಲ್ ಒಳಗ್ ಭಾಳ ಚಲೋ ಇರ್ಬೋದು. ಆ ಸೋಷಿಯಲ್ ಮ್ಯಾಥ್ಸ್ ಎರಡೂ ಬೇಕು ನಮ್ ಲೈಫಿಗೆ ಅಂತ ಅನ್ನೋದನ್ನ, ಎರಡೂ ಕ್ಷೇತ್ರಗಳು ಒಳ್ಳೇದು ಅನ್ನೋದನ್ನ ನಾವು ಎಜುಕೇಶನ್ ಕೊಡ್ಬೇಕು ನಾವು ಮಕ್ಕಳಿಗೆ.
ಈ ಮನೋಬಲ ಕುರಿತಂತೆ ಅರುಂಧತಿ ರಾಜಪುರೋಹಿತ್ ಅವರೇ, ಅವ್ರಿಗೇನು ಪ್ರಶ್ನೆ ಕೊಡ್ತೀರಿ?
ಮನೋಸ್ಥೈರ್ಯ ಹೆಚ್ಚಿಸ್ಲಿಕ್ಕೆ ನಾವು ಡೇ ಟು ಡೇ ಮಕ್ಕಳೊಳಗೆ ಯಾವ ಆಕ್ಟಿವಿಟೀಸ್ ಕೊಡ್ಬೋದು ಅನ್ನೋದನ್ನ ವಿಚಾರ ಮಾಡ್ಬೋದು.
ಅವ್ರ ಜೊತೆ ಕೂತು ನಾವು ದಿನ ಒಂದ್ 10 ನಿಮಿಷ ಮೆಡಿಟೇಷನ್ ಮಾಡ್ಬೋದು. ಮೆಡಿಟೇಷನ್ ತಕ್ಕ ಮಟ್ಟಿಗೆ ನಮ್ಮ ಮನೋಸ್ಥೈರ್ಯವನ್ನ 75 to 80% ನಮ್ಮ ಮನೋಸ್ಥೈರ್ಯವನ್ನ ಹೆಚ್ಚು ಮಾಡ್ಲಿಕ್ಕೆ ನಮ್ಗ ಅವಕಾಶ ಕೊಡ್ತದೆ.
ಇದು ಒಂದು ಉದಾಹರಣೆ. ಈ ತರ ನಿಮಗೆ ಏನೇನು ಮಾಡ್ಬೋದು ಅನ್ನೋದನ್ನು ಕುರಿತು ಪಟ್ಟಿ ಮಾಡಿ.
ಹಾ, ಕೊಡ್ಬೇಕು.
ಬಹಳ ಸಂತೋಷ ಅರುಂಧತಿ ರಾಜಪುರೋಹಿತ್ ಅವರು ಇಲ್ಲಿ ತನಕ ಸುಬೋಧ ಸಮಾಲೋಚನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಆದ್ರೆ ಮನೋಸ್ಥೈರ್ಯ, ಮನೋಬಲ ಅನ್ನೋದು ಎಷ್ಟು ಒಂದು ಬಹಳ ಪ್ರಮುಖವಾಗಿರುವಂಥದ್ದು. ಮತ್ತೆ ಧೈರ್ಯ ಇತ್ತಂದ್ರೆ ನಾವು ಏನೇನಾದ್ರೂ ಸಾಧಿಸ್ಬೋದು ಅನ್ನೋದಕ್ಕೆ ಆ ಮನೋಬಲ ಬೆಳೆಸ್ಕೊಳ್ಳೋದು, ಆ ಮನೋಬಲ ಬೆಳೆಸ್ಕೊಳ್ಳೋದ್ರ ಜೊತೆಗೆ ಕೌಶಲ್ಯವನ್ನು ಬೆಳೆಸ್ಕೊಳ್ಳೋದು.
ಹೌದು, ಜೀವನ ಕೌಶಲ್ಯ. ಹೌದು
ಕೌಶಲ್ಯವನ್ನು ಬೆಳೆಸೋದನ್ನು ಮಕ್ಕಳಿಗೆ ನಾವು ರೂಢಿ ಮಾಡ್ಲಿಕ್ಕೆ ಸಾಧ್ಯ ಆತಂದ್ರೆ ಅವ್ರು ಹಿಂದೆ ನೋಡೋ ಪ್ರಶ್ನೆನೂ ಬರೋದಿಲ್ಲ.
ಹೌದು, ಮತ್ತೆ ಹೌದು.
ನಾವು ಅವ್ರಿಗೆ ಸಹಾಯ ಮಾಡೋ ಬದಲಿ ಅವ್ರಿಗೆ ಅದನ್ನ ಆ ಕೌಶಲ್ಯವನ್ನು ಬೆಳೆಸ್ಕೊಳ್ಳಿಕ್ಕೆ ಸಾಧ್ಯ ಆತಂದ್ರೆ ಖಂಡಿತವಾಗಿ ಅವ್ರು ನಮ್ಮನ್ನು ಆಶ್ರಯಿಸೋದೇ ಇಲ್ಲ.
ಹೌದು ಸರ್, ಅವ್ರು ಮೆಂಟಲಿ ಎಷ್ಟು ಸ್ಟ್ರಾಂಗ್ ಇರ್ತಾರೆ ಸಣ್ಣ ಮಕ್ಳಿದಾಗಿಂದ ಅಷ್ಟು ಫೋಕಸ್ಡ್ ಇರ್ತಾರೆ.
ನಮಗಿಂತ ಒಂದು ಇಂಡಿಪೆಂಡೆಂಟ್ ಆಗಿ, ಒಂದು ಸ್ವತಂತ್ರವಾಗಿ ಬೆಳೆದು ಅವರು ಇನ್ನೂ ಹೆಚ್ಚು ಯಶಸ್ಸನ್ನು ಪಡಿತಾರ ಅಂತ ಆಶೆ ಮಾಡ್ತಾ, ಆತ್ಮೀಯ ಕೇಳುಗರ ಪರವಾಗಿ ಈ ಸುಬೋಧ ಸಮಾಲೋಚನೆ ಕಾರ್ಯಕ್ರಮದ ಭಾಗವಹಿಸಿದ ತಮಗೆ ಹೃತ್ಪೂರ್ವಕ ಅಭಿನಂದನೆಗಳು, ಧನ್ಯವಾದಗಳು.
ಕರೆಕ್ಟ್.
ಅರುಂಧತಿ ರಾಜಪುರೋಹಿತ್ ಅವರೇ, ನಮಸ್ಕಾರ.
ನಮಸ್ಕಾರ.
ಆಲೋಚನೆ ಸಮ ಆಲೋಚನೆ, ಏಳುತ್ತ ಆಡುತ್ತ ನೋಡುತ್ತ ಕಲಿಬುದು ಆಲೋಚನೆ. ಸಿಗುವುದು ನೋಡ ಕಲ್ಪನೆಗೆ ವರ್ತನೆ ತೊಂದರೆ ಬುದ್ಧಿಯ ಜಯಿಸಲು ಮನವನ್ನು ಗೆಲ್ಲಲು ಜೀವನ ಸಾಗಲು ಪಾಲನೆ ಪೋಷಣೆ.
ಸುಬೋಧ ಸಮಾಲೋಚನೆ ಸರಣಿಯ ಇಂದಿನ ಕಾರ್ಯಕ್ರಮದಲ್ಲಿ ಇದುವರೆಗೆ ಈ ವಿಷಯವಾಗಿ
ಮನೋಬಲ ಶ್ರೀಮತಿ ಅರುಂಧತಿ ರಾಜಪುರೋಹಿತ್ ಅವರೊಂದಿಗೆ
ಸಂದರ್ಶನ ಕೇಳಿದಿರಿ. ಪ್ರಸ್ತುತಿ ಶರಣಬಸವ ಚೌಳೇನ.
ಸಂಕಲನ ತ್ರಿವೇಣಿ ಬೆಟಗೇರಿ.
ಪ್ರಾಯೋಜಕರು
ಸುಬೋಧ ಕಲಿಕಾ ಕೇಂದ್ರ, ರಾಮನಗರ, ಹಗರಿ ಬೊಮ್ಮನಹಳ್ಳಿ. ಕಲಿಯಲು, ಕಲಿಯಲು ಕಲಿಯಿರಿ.
ಕಲಿಯಿರಿ, ಸುಬೋಧ ಕಲಿಕಾ ಕೇಂದ್ರ.
ಕಲಿಯಲು ಸೂಕ್ತ ಮನೋವೈಜ್ಞಾನಿಕ ವ್ಯವಸ್ಥೆ,
ಜೀವನಕ್ಕಾಗಿ ಕೌಶಲ್ಯಗಳ ಅರಿವು,
ಆನಂದದಾಯಕ ಹಾಗೂ ಒತ್ತಡ ರಹಿತ ಪದ್ಧತಿ,
ಆಹ್ಲಾದಕರ ವಾತಾವರಣ,
ಪಠ್ಯದ ಚೌಕಟ್ಟಿನಿಂದಾಚೆಗೂ ಕಲಿಕೆ,
ಜೀವನೋತ್ಸಾಹ ಮತ್ತು ಕ್ರಿಯಾತ್ಮಕತೆಯ ಪೋಷಣೆ.
ಕಾಲಕಾಲಕ್ಕೆ ಪಾಲಕರಿಗೆ ಸಂಪನ್ಮೂಲ ವ್ಯಕ್ತಿಗಳಿಂದ ಕಾರ್ಯಾಗಾರ.
10ನೇ ತರಗತಿ ಮಕ್ಕಳಿಗೆ ಹಾಗೂ ಪಿಯುಸಿ ಮಕ್ಕಳಿಗೆ ಹೆಚ್ಚು ಅಂಕ ಗಳಿಸುವ ತರಬೇತಿ, ಶಿಕ್ಷಕ ಶಿಕ್ಷಕಿಯರಿಗೆ ತರಬೇತಿ.
ಸಂಪರ್ಕಿಸಿ
ಸುಬೋಧ ಕಲಿಕಾ ಕೇಂದ್ರ, Ramanagara, Hagaribommanahalli.
Phone number.
9980137798.
ಈ ಕಾರ್ಯಕ್ರಮಕ್ಕೆ ಶುಭ ಕೋರುವವರು Arundhati Rajpurohit. Wellness and wisdom for women ಹೆಣ್ಣು ಮಕ್ಕಳ ಸ್ವಾಸ್ಥ್ಯ ಮತ್ತು ಸಬಲೀಕರಣ ತರಬೇತಿಗೆ ಸಂಪರ್ಕಿಸಿ 9060124154.